ಈ ಸಿನಿಮಾದಲ್ಲಿ ಬೇರೆನೇ ನೋಡೋಕೆ ಸಿಗ್ತಾರೆ. ಸೆಕೆಂಡ್ ಹಾಫ್ ಒಂದು ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಬೆಸ್ಟ್ ಆ್ಯಕ್ಟರ್ ರೋಬೋ.
ಇದನ್ನ
ನಾನು ಶಿವಣ್ಣನ ದೊಡ್ಡ ಫ್ಯಾನು. ಇದ್ರ ಹೆಸರು ಜೋಗಿ. ಸೊ ಹಾಗಾಗಿ Jogi, I love you Jogi. ಹಾಂ, ಯಾವುದು?
ಅಣ್ಣ, ಈ ಪಿಕ್ಚರಲ್ಲಿ ಇನ್ನೊಂದು ಗೊಂಬೆ ಬರುತ್ತಲ್ಲ, ಅದು ಕಾಮಿಡಿ ಕಿಲಾಡಿ ನಯನ ಮಾಡಿದ್ದು.
ಬಟ್ ಇಲ್ಲ, ನನಗೆ ಇಡೀ ಸಿನಿಮಾದಲ್ಲಿ ಕೋಮಲ್ ಅವರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಆ್ಯಂಡ್ ತನಿಷಾನು ಒಳ್ಳೆ ಆ್ಯಕ್ಟಿಂಗ್ ಮಾಡಿ ಹೇಳ್ಬೋದು. ಬೇಜಾರು ಅಂದರೆ ಮಕ್ಕಳೇ ಹೇಳ್ಬಿಟ್ರೆ ಕತೆ ಹೋಗ್ಬಿಡುತ್ತೆ, ಕತೆ ಹೋಗ್ಬಿಡುತ್ತೆ, ಓಕೆ ಓಕೆ ಹೇಳೋದು. ಬಟ್ ಇನ್ನೊಬ್ರು ನಾನು ಮೆನ್ಷನ್ ಮಾಡಲೇಬೇಕು, ದಯವಿಟ್ಟು ಎಲ್ಲ ಚಾನಲ್ ಅವರು ಇದನ್ನು ಹೈಲೈಟ್ ಮಾಡಿ. ಭಾಳ ಇಷ್ಟ ಆದಂಥ ಕ್ಯಾರೆಕ್ಟ್ರು ಗೋಲ್ಡ್ ಸುರೇಶ್ ಅವ್ರದ್ದು.
ನನ್
ಆ ಎಪ್ಪನ ಆ್ಯಕ್ಟಿಂಗ್ ನೋಡಿ ಎರಡು ಹಸು ಸತ್ತೋಗಿದೆ. ಆ ಸೀನ್ ನೀವು ನೋಡ್ಬೇಕು. ಅವ್ರ ಆ್ಯಕ್ಟಿಂಗ್ ನೋಡಿ ಎರಡು ಹಸು ಇಮಿಡಿಯೇಟಾಗಿ ಸತ್ತೋಗುತ್ತೆ. ದಯವಿಟ್ಟು ನೀವು ಆ ಸೀನ್ ನೋಡಬೇಕು, ಇಲ್ಲ ಆ ಸೀನ್ ನೀವು ನೋಡ್ಬೇಕು. ಇಲ್ಲ ತಮಾಷೆಗಳೇ, ಪಾಪ ಅವ್ರು ನಮ್ಮ ಅಣ್ಣ ಚೆನ್ನಾಗಿ ಮಾಡ್ಯಾರೆ. ಇದರಲ್ಲಿ ತನಿಷನ್ನ ಖುಷಿ ಪಡ್ಬೇಕು. ಯಾಕೆ ಗೊತ್ತಾ, ನಮ್ಮವರು ಅಂದವರೆಲ್ಲ ಕೈ ಬಿಟ್ಟು ಹೋಗ್ತಾರೆ. ಇವಳು ನಿಜವಾಗ್ಲೂ ಪಾಪ ಯಾರ್ಯಾರು ನಮ್ಮವರು ಅಂತಾರೆ ಎಲ್ಲರೂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಸ್ಯಾರೆ. ಖುಷಿ ಆಯಿತು ತನಿಷಾ, ನಿಜವಾಗ್ಲೂ so sweet of you, ನಿಜವಾಗ್ಲೂ ಖುಷಿ ಆಯಿತು.
Thank you.
ಆ್ಯಂಡ್ ಹುಲಿ ಸುಮಾರಾಗಿ ಮಾಡಿದ್ದಾರೆ.
ಅಣ್ಣ,
ಸೊ ಇದೆಲ್ಲ ಇರುವಂಥ ಸಿನಿಮಾ ಮಿಸ್ ಮಾಡದೆ ಥಿಯೇಟ್ರಿಗೆ ಬನ್ನಿ ನೋಡಿ. Komal sir, love you sir, thank you.
And ನನ್ನ ಸೀನಿಯರ್
Thank you.
ಆ್ಯಕ್ಚುಲಿ
ಏಯ್ ಸತ್ಯ ಹೇಳಲ್ಲ,
ನನ್ನ ಕಾಲೇಜ್ ಸೀನಿಯರ್ ಶ್ರುತಿ ಇದ್ದಾಗಿಂದ ಗೊತ್ತು. ಸೊ ನಮ್ಮ ತನೀಶಾ ಅವರೇ, she is a producer and ಈ ಮೂವಿಗೆ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. And all the very best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಪ್ರತಿಯೊಬ್ಬರೂ. ನಿರಂಜನ್ ಹೇಳ್ದಂಗೆ ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ, ಬಿಗ್ ಬಾಸು ಎಲ್ಲ ಗೊತ್ತಿರೋರೇ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರೋದ್ರಿಂದ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನನಗೆ ಕೋಣ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಕೋಣ ಆ್ಯಕ್ಚುಲಿ ಮುದ್ದು ಮುದ್ದಾಗಿದೆ ಕೋಣ ಮೂವಿಯಲ್ಲಿ. ಸೊ ಈ ಮೂವಿನ ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. And all the very best, ಎಲ್ಲರಿಗೂ ಒಳ್ಳೇದಾಗಲಿ.
ಅಯ್ಯೋ,
ಸಿನಿಮಾದಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿರೋದು ಹುಲಿ ಕಾರ್ತಿಕ್. ಮಾತಾಡಿ.
ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು ಎಲ್ಲರಿಗೂ, ಧನ್ಯವಾದಗಳು. ನಡಿ ಆಯ್ತು, ಹೇಳು
ಈ ಹೆಂಗೇನಿಲ್ಲ, ಸೊ ಎಲ್ರಿಗೂ ನಮಸ್ಕಾರ.
ಹೇಳಿ ಹೇಳಿ.
ತುಂಬ ಚೆನ್ನಾಗಿದೆ ಮೂವಿ. ಆ್ಯಂಡ್ ಈ ಮೂವಿಲಿ ನಾನಿದ್ದೀನಿ ಅಂದರೆ ಅದಕ್ಕೆ ಮೇಯ್ನ್ ಕಾರಣ Komal sir and Tanisha. So sir, ಅಯ್ಯೋ ನಮ್ಮ ಪ್ರೊಡ್ಯೂಸರು. ತುಂಬ ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಸೊ ನನ್ನ ಪ್ರಕಾರ ಅಂದರೆ ಕೋಮಲ್ ಸರ್ ಇಷ್ಟು ಸಿನಿಮಾದಲ್ಲಿ ಇದೊಂದು ಡಿಫ್ರೆಂಟ್ ಸಿನಿಮಾ ಇದೆ, ಬೇರೆ ಥರನೇ ಝೋನ್ ಇದೆ. ತುಂಬ ಅಂದರೆ ಫುಲ್ ಇಡೀ ಸಿನಿಮಾ ನಿಮ್ಮನ್ನು ನಗಿಸ್ಕೊಂಡು ಹೋಗಿ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಲ್ಲ ನಿಮ್ಮನೆ ಮಕ್ಕಳೇ ಆ್ಯಕ್ಟ್ ಮಾಡಿದ್ದಾರೆ, ನನಗೆ ಗೊತ್ತಿರೋ ಥರ. ಈಗ ನಾವು ಗಿಚ್ಚಿ ಗಿಲಿ ಗಿಲಿಯರು, ಕಾಮಿಡಿ ಕಿಲ್ಲರ್, ಬಿಗ್ ಬಾಸ್ ಎಲ್ಲರೂ ನಮ್ಮವರೇ ಆ್ಯಕ್ಟ್ ಮಾಡಿದ್ದಾರೆ ಅಂತ ನಿಮಗೂ ಅನಿಸುತ್ತೆ. ಸೊ ಒಂದ್ಸರಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಬಟ್ ಖಂಡಿತವಾಗ್ಲೂ ನಾನು ಎಲ್ಲ ಪತ್ರಿಕಾ ಮಿತ್ರರಿಗೆ ಹಾಗೂ ಎಲ್ಲರನ್ನೂ ಕೇಳ್ಕೊಳ್ಳೋದೊಂದೇ, ಈ ಥರ ಪ್ರೊಡ್ಯೂಸರ್ಸು ನಮಗೆ ಬೇಕು.
Thank you. ಹೌದು,
ಸೊ ಈ ಥರ ಒಂದು ಹಾಂ, ಇಲ್ಲಿ ಇನ್ನೊಬ್ರು ಇದ್ದಾರಾ? ಬನ್ನಿ ಸರ್, ನೀವು ಬನ್ನಿ. ನಿಜವಾಗ್ಲೂ ಕನ್ನಡ ಸಿನಿಮಾಗಳಿಗೆ ದುಡ್ಡು ಹಾಕಿ ನಮ್ಮವ್ರ ಮೇಲೆ ದುಡ್ಡು ಹಾಕೋಕ್ಕೆ ಎಲ್ಲ ಬೇಕು. Hats off to you all. Thank you for giving us a good movie. Thank you.
ಎಲ್ರಿಗೂ ನಮಸ್ಕಾರ. ಗೊತ್ತಿದೆ ತಡ ಆಗಿದೆ ಅಂತ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಾವು ಮಾತ್ರ ಒಂದ್ಸತಿ ಮಾತಾಡ್ಬಿಡ್ತೀವಿ. ನಮ್ಮ ಕೋಣ ಸಿನಿಮಾ ಇದೆ ಅಕ್ಟೋಬರ್ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ತುಂಬ ಆಸೆ ಪಟ್ಟು ಇಷ್ಟಪಟ್ಟು ಮಾಡಿರುವಂತಹ ಒಂದು ಸಿನಿಮಾ. ನಮ್ಮ ಕೋಮಲ್ ಸರ್ ನೀವೇ ನೋಡಿದ ಹಾಗೆ ಯಾವಾಗ್ಲೂ is A versatile actor. ಯಾವುದೋ ಒಂದು ಜಾಗದಲ್ಲಿ ಮಾತ್ರ ಸಖತ್ತಾಗಿ ಮಾಡ್ತಾರೆ ಅಂತ ಇಲ್ಲ, ಅವರು ಎಲ್ಲ ತರಹದ ವಿಷಯನೂ ಕೂಡ ಸಖತ್ತಾಗಿ ಸ್ಕ್ರೀನ್ ಮೇಲೆ ಪ್ರೆಸೆಂಟ್ ಮಾಡ್ತಾರೆ. ನಾವು ಅದನ್ನು ಎಂಜಾಯ್ ಮಾಡಲಿ ಅಂತ. ಇಲ್ಲಿವರೆಗೂ ನಾವು ಹೆಚ್ಚಿನ ಕಾಮಿಡಿಯನ್ನೇ ನೋಡಿರ್ತೀವಿ, ಬಟ್ ಕಾಮಿಡಿ ಜೊತೆಗೆ ಅವರ ಒಂದು ಎಮೋಷನ್ಸ್ನ ನಾವು ಹೊರತರುವಂಥ ಪ್ರಯತ್ನ ಮಾಡಿದ್ದೀವಿ. ಅವರ ಒಂದು ವಿಭಿನ್ನ ಪಾತ್ರದಲ್ಲಿ ನೋಡುವಂತಹ ಪ್ರಯತ್ನ ಈ ಕೋಣ ಸಿನಿಮಾದ ಮೂಲಕ ನಾವು ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಬೇಕು. ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ನ ತಲೆಯಲ್ಲಿ ಇಟ್ಕೊಂಡು ನಾವು ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ಅಕ್ಟೋಬರ್ 31ನೇ ತಾರೀಕು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ಮಿಸ್ ಮಾಡ್ಕೋಬೇಡಿ. ಬಹಳಷ್ಟು ಹಿಂದೆ ಅಂದರೆ ಸ್ಕ್ರೀನ್ ಹಿಂದೆ ಬಹಳಷ್ಟು ಎಫರ್ಟ್ ಇದೆ, ಅದು ಹೋಗ್ತಾ ಹೋಗ್ತಾನೆ ನಮಗೆ ಗೊತ್ತಾಗೋದು. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡೋದಕ್ಕೆ ಪ್ರಯತ್ನ ಪಡಿ. Thank you so much. ಇವರು ನಮ್ಮ ಪ್ರೊಡ್ಯೂಸರ್ RK, ಇವರು ಇನ್ನೊಬ್ರು ಪ್ರೊಡ್ಯೂಸರ್ ಕಾರ್ತಿಕ್.
ಎಲ್ಲರಿಗೂ thank you. Basically ಈ ಸಿನಿಮಾ ಬಂದು ತುಂಬ ಕಷ್ಟ ಬಿದ್ದು ಎಲ್ಲ ಮಾಡಿದ್ದೀವಿ ಒಂದು. ಇನ್ನೊಂದು, ನನ್ನ ಜೀವನದಲ್ಲೇ ನಾನು ಯಾವ್ದಾದ್ರು ಸಿನಿಮಾ ಪದೇ ಪದೇ ನೋಡಿದ್ದೀನಿ ಅಂತಂದರೆ ಯಶ್ ಅವ್ರದ್ದು ರಾಮಾಚಾರಿ. ಯಾಕೆಂದರೆ ಅದರಲ್ಲಿ ಆ ಥರ ಎಲಿಮೆಂಟ್ಸ್ ಇದೆ. ನಾವು ನಮ್ಮ ಸಿನಿಮಾ ಮಾಡಬೇಕು ಅಂದಾಗ ನಾವು ಅಂದ್ಕೊಂಡಿದ್ದು ಒಂದೇ, ಜನಕ್ಕೆ ಹೇಗೆ ಕೂಡಿಸ್ಬೇಕು, ಆ್ಯಸ್ ಎ ಆಡಿಯನ್ಸ್ ನಾನು ಫೀಲ್ ಮಾಡಿದಾಗೆ ಜನ ಫೀಲ್ ಮಾಡಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಸೊ ಹಾಗಾಗಿ ನೀವು ನಮ್ಮ ಸಿನಿಮಾ ನೋಡ್ತಾ ಹೋದರೆ ಫಸ್ಟ್ 10 ಮಿನಿಟ್ಸ್ ಏನು ಹೇಳಿದ್ದೀವಿ, ಅದಾದಮೇಲೆ ಹೇಗಿದೆ, ಅದನ್ನು ಡೀಟೇಲ್ಡಾಗಿ ಕನ್ಸ್ಟ್ರಕ್ಟ್ ಮಾಡ್ಕೊಂಡು ಹೋಗಿದ್ದೀವಿ ಒಂದು. ಇನ್ನೊಂದು, ಆ್ಯಸ್ ಎ ಆಡಿಯನ್ಸ್ ನಾನೀಗ ಸಿನಿಮಾ ಎಲ್ಲ ಹಂತದಲ್ಲೂ ತುಂಬ ಇನ್ವಾಲ್ವ್ ಆಗಿ ಕೆಲಸ ಮಾಡಿ ಎಲ್ಲ ನೋಡಿದ ಮೇಲೂ ಮೇ ಬಿ ಒಂದು 50 ಸತಿ ಸಿನಿಮಾ ನೋಡಿರ್ಬೋದು. ಆ 50ನೇ ಸತಿಗೂ ಇನ್ನೂ ಒಂದು ಗೂಸ್ ಬರೋ ಅಂಥ ಫೀಲ್ ಇದೆ ಸಿನಿಮಾದಲ್ಲಿ, ಒಂದು ಫ್ಯಾಕ್ಟ್ರ್ ಇದೆ, ಒಂದು ಎಂಟರ್ಟೈನಿಂಗ್ ಇದೆ. ಮೇಡಮು ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ, ಜನಕ್ಕೆ ಅಳು ಬರ್ಸುತ್ತೆ, ನಗು ಬರ್ಸುತ್ತೆ ಅಂತಂದರೆ somewhere we feel yes, we have done something good, irrespective of ಮುಂದಿನ ದಿನಗಳು ನಾವು ಏನೇನು ಮಾಡ್ತೀವಿ, ಏನಾಗುತ್ತೆ ಅನ್ನೋದು ಬಿಟ್ಟು, as a audience, as a producer, I feel I am very proud to deliver this kind of movie. ನಿಮ್ಮೆಲ್ಲರಿಗೂ thank you, ಧನ್ಯವಾದ. Please watch.
ಎಲ್ಲರಿಗೂ ನಮಸ್ಕಾರ. ಏನು ಹೇಳ್ಬೇಕಂದ್ರೆ, ಮೂವಿ ನೋಡ್ರಿ, ಸಪೋರ್ಟ್ ಮಾಡಿರಿ. That's it.
October 31 release ಆಗ್ತೀವಿ.
31st October release ಇದೆ. ಪ್ಲೀಸ್ ಥಿಯೇಟ್ರಿಗೆ ಬರ್ರಿ, ನೋಡ್ರಿ, ಸಪೋರ್ಟ್ ಮಾಡಿರಿ. Thank you.
Thank you ಎಲ್ರಿಗೂ, ನೀವು ಇಷ್ಟೊತ್ತು ನಮ್ಮನ್ನು ಬೇರ್ ಮಾಡಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಿಮ್ಮ ಸಹಕಾರ ಯಾವಾಗಲೂ ಹೀಗೆ ಇರಲಿ. ಕೋಣ ಚಿತ್ರ ನಿಮಗೂ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಪ್ಲೀಸ್ ನಿಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಪ್ರತಿಯೊಬ್ಬರಿಗೂ ತಿಳಿಸೋದ್ರ ಮೂಲಕ ಕೋಣ ಸಿನಿಮಾನ ಗೆಲ್ಲಿಸಿ. Thank you.